ಎರಡು ತಂಡಗಳೇ, ಗದಗ ಮತ್ತು ಬಾಗಲಕೋಟೆ ತಂಡಗಳೇ ತಮಗಿದು.
ಉತ್ತಮವಾದ ಪ್ರಯತ್ನದೊಂದಿಗೆ ಶಬೀಲ್ ಅವರು ಪ್ರಯತ್ನ ನೀಡ್ತಾ ಇದ್ದಾರೆ. ಕಬಡ್ಡಿಯ ಎರಡು ತಂಡಗಳು ಆದಷ್ಟು ಬೇಗ ಮೈದಾನಕ್ಕೆ ಆಗಮಿಸಬೇಕು. ಮಹಿಳೆಯರ ಕಬಡ್ಡಿಯ ಇದು ನಮ್ಮ ಮೊದಲು
ನಾವ್ ಹೇಳಾಕತ್ತಿದ್ದ ಇದು ಮುಗಿದ ತಕ್ಷಣ ಒತ್ತಕಲ್ ಸ್ಟಾರ್ಟ್ ಆಗತ್ತಾರೆ ನೋಡ್ರಿ. ಬಿಟ್ಟು ಯಾರಾದ್ರೂ ಇದ್ರು ಈಗ ಹೇಳ್ರಿ, ಯಾಕಂದ್ರೆ ಸಂಕ್ರಾಂತಿ ಕಳೆಯುವ
ವಾವ್, ಜೋರ ಚಪ್ಪಾಳೆ.
ಬೇಗ ಸರ್ಕಾರ ಟೀಮ್, ಡೆಲ್ಲಿ ಟೀಮ್ ಬಂದಿದೆ, ಬೇಗ ಅಭಿಗಾಸ್ ಬನ್ನಿ ಬೇಗ.
ಹಾ, ರೆಡಿನಾ? ಫಸ್ಟ್ ಕಾಲ್ ಮಾಡಿ.
ವಾವ್, ಸೂಪರ್.
ನಮ್ಗೆ ಯಾವುದೇ ಗೋರ್ಮೆಂಟಿಂದ ಸಹಾಯ ಇಲ್ಲ ಸರ್. ಯಾವುದೋ ಒಂದು ಒಂದು ರೂಪಾಯಿನೂ ಗೋರ್ಮೆಂಟಿಂದ ಸಹಾಯ ಇಲ್ಲ. ನಮ್ಮ ಮನ್ಯಾಗ ನಾವೇನು ತಿಂದು ಬೆಳೆದು ಮಾಡಿದ್ದಷ್ಟ ಬಂದು ಹೋತು. ನಮ್ಮ ಶಕ್ತಿ ಇರೋ ಮಟ್ಟ ಮಾಡ್ತೀವಿ ಸರ್. ಆಮೇಲೆ ಮತ್ತು ನಮ್ಗೆ ಭಾಳ ಕಷ್ಟ ಐತೆ ಸರ. ಈಗಿನ ಮಾಜಿ ಪೈಲ್ವಾನ್ರು ನೋಡಿದ್ರೆ ಇದನ್ನ ಯಾರು ಮಾಡಬಾರ್ದು ಸರ. ಈಗ ನಮ್ಮ ಈಗ ಬಿಸಿ ರಗತೈತಿ, ನಾವು ಮಾಡ್ಬೋದು ಸರ್. ಈಗ ನಮ್ಮ ಮಾಜಿ ಪೈಲ್ವಾನ್ರೆಲ್ಲ ಮತ್ತು ನಮ್ಗಿಂತ ಹೆಚ್ಚು ನೆಗದಾರು ಅದಾರ, ನಮ್ಗಿಂತ ಕಡಿಮೆ ನೆಗದಾರ ಇದ್ರು ಅವರು ಈಗ ಯಾವುದೋ ಕೆಲಸ ಬರೀ ಹೊಲ ಮನೆ ಕೆಲ್ಸಕ್ಕೆ ಹೋಗ್ಕೋತ ಅವ್ರು ಭಾಳ ಕಷ್ಟ ಪಡಕತ್ತಾರ ಸರ್. ಹಂಗಾಗಿ ಗೌರ್ಮೆಂಟ್ ಇದ್ದ ನಮಗೆ ಗೌರ್ಮೆಂಟ್ ಕೇಳ್ಕೋದೇನಂದ್ರೆ ನಮಗೂ ಒಂದು ಏನಾರ ಸಹಾಯ ಆಗಲಿ.
ಸೈಡ್ ಆಗ್ರಿ, ಏನ್ ಸರಿ ಸ್ವಲ್ಪ ಎಲ್ಲ ನೋಡ್ರಿ. ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಕಲ್ಲನ್ನ ಎತ್ತುತ್ತಾ ಇದ್ದಾರೆ. ಎಂತ ಇದು ಶಕ್ತಿಶಾಲಿ ಪ್ರದರ್ಶನ! ಜೋರಾದ ಚಪ್ಪಾಳೆ ಬರ್ಬೇಕು ಆದ್ಮೇಲೆ. ನೋಡ್ರಿ ಎಂತ ಪ್ರಯತ್ನ, ಒಂದೇ ಕೈಯಲ್ಲಿ ಹಿಡಿದಿದ್ದಾರೆ. ಒಂದು ಕೆಜಿ ಇಪ್ಪತ್ತೈದು ಕೆ ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಕಲ್ಲನ್ನ. ಜೋರಾದ ಚಪ್ಪಾಳೆ. ಬಲವಾರ ಮಾತಾ ಕಿ.
ಅಂದ್ರೆ ಈಗ ಕುಸ್ತಿ, ಸೈಕಲ್ ರೇಸ್ ಎಲ್ಲ ಗೌರ್ಮೆಂಟಿಂದ ನಡಿತಾವ್ರಿ. ಆದ್ರೆ ನಮ್ಮ ಕಲ್ಲು ಎತ್ತುದು, ಗುಂಡು ಎತ್ತುದು, ಇವು ಚೀಲ ಎತ್ತುದು, ಇವು ಯಾವತ್ತೂ ಏನು ನಾವು ಸಾಕಷ್ಟು ಅರ್ಜಿ ಕೊಟ್ಟಿವ್ರಿ. ಮನವಿ ಕೊಟ್ಟು ಕ್ರೀಡಾ ಬೆಂಗ್ಳೂರಿಗೆ ಹೋಗಿವ್ರಿ. ಎಲ್ಲ ಇದ್ರ ಸಲುವಾಗಿ ಸಾಕಷ್ಟು ಹೋರಾಟ ಮಾಡೀವಿ. ಆದ್ರೆ ಕ್ರೀಡಾ ಮಂತ್ರಿ ಭೇಟಿಯಾಗಿವಿ, ಸಿ ಎಮ್ ಅವ್ರಿಗೆ ಭೇಟಿಯಾಗಿವಿ. ಆದ್ರೆ ಈಗ ಒಟ್ಟು ಅದು ನಮ್ದು ಗ್ರಾಮೀಣ ಕ್ರೀಡೆ ಅನ್ನೋದು ಎಷ್ಟೈತೆ ಅಷ್ಟು ಉಳ್ದು ಬಿಟ್ಟೈತ್ರಿ. ಆದ್ರೆ ದಯವಿಟ್ಟು ಈ ಕ್ರೀಡೆ ಗೌರ್ಮೆಂಟ್ ಲೆವೆಲ್ ಕುಸ್ತಿ, ಸೈಕಲ್ ರೇಸಿಗೆ ಹೆಂಗೆ ಸಹಾಯ ಮಾಡ್ಯಾರ ಸರ್ಕಾರದಿಂದ, ಹಂಗೆ ಗುಂಡು ಕಲ್ಲು ಎತ್ತು ಸ್ಪರ್ಧೆಗೆ ಸಹಾಯ ಮಾಡ್ಯಾರ ಅಂದ್ರೆ ಇನ್ನೂ ಕ್ರೀಡಾಪಟುಗಳು ಪ್ರತಿಯೊಂದು ಹಳ್ಳಿಯಾಗೂ ಇನ್ನೂ ಹುಟ್ಟುತ್ತಾರೆ.
ಸಮರ್ಥ್ ಕೃಷ್ಣ ದಾಸರ್ ಸಾಕಿನ ಅವರಾಗಿ ಮೂಡಲಗಿ ತಾಲೂಕಿನ ಸ್ಪರ್ಧಾಳು. ಇವನು ದಸರಾ, ಮೈಸೂರು ದಸರಾದಲ್ಲಿ ಭಾಗವಹಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸಮರ್ಥ ಕೃಷ್ಣ ದಾಸರ್ ಸಾಕಿನ ಅವರಾಗಿ ಮೂಡಲಗಿ ತಾಲೂಕಿನ ಪೈಲ್ವಾನರು. ಇದೇ ತೂಕ
ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಆಗ್ತಾ ಇದೆ. ವೇಗದ ದಾಳಿಗಾರ ವಾಪಸ್ ಆಗ್ತಾ ಇದ್ದಾರೆ.
ಕಡಿಮೆ ಸಮಯದೊಳಗೆ ನಾವು ಯಾರು ಎತ್ತರ ಅವ್ರು ಫಸ್ಟ್, ಸೆಕೆಂಡ್, ಥರ್ಡ್ ಮಾಡಿದ್ವಿ. ಅದೇ ತರನಾಗಿ ಇದು ಮೂವತ್ತು ಕೆಜಿ ಅಂದ್ರೆ ಒಂದು ಕ್ವಿಂಟಲ್ ಮೂವತ್ತು ಕೆಜಿ ಐತೆ ಗುಂಡು. ಆರನೇ.
Bagalkot district women's team manager report ಮಾಡಿ please.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.